ಸಮಸ್ತ ಕೇಳುಗರಿಗೆ ಓದುವ ಪ್ರೀತಿಗಾಗಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರತಿಮಾ. ದೇವರಲೀಲೆ ವೆಂಕಪ್ಪನವರು ವೈಷ್ಣವರಾದುದು. ಸುಬ್ಬು ದೇವರಲೀಲೆ ವೆಂಕಪ್ಪ ತಾತ ವೈಷ್ಣವರಾಗಿ ಹೋದರು. ಅದೊಂದು ರಮ್ಯವಾದ ಸಂಗತಿ. ಮಹಾರಾಜರಿಂದ ಜೋಡಿ ಗ್ರಾಮವನ್ನು ಪಡೆದ ಮೇಲೆ ಅವರು ಸಾಕಷ್ಟು ಅಡೈರೆನಿಸಿ ಲೌಕಿಕ ಪಾರಲೌಕಿಕಗಳೆರಡಲ್ಲೂ ಪ್ರಸಿದ್ಧರಾಗುವಂತಾಯಿತು. ಒಮ್ಮೆ ಮಹದ್ಯ ಸಂಪ್ರದಾಯದ ಮಠಾಧಿಪತಿಗಳೊಬ್ಬರು ಮೊಳಕಾಲ್ಮೂರುವಿಗೆ ದಯಮಾಡಿಸಿ ಕೆಲ ದಿನ ಅಲ್ಲಿಯೇ ಬಿಡಾರ ಹೂಡಿದರು. ಇದ್ದ ನಾಲ್ಕಾರು ಬ್ರಾಹ್ಮಣರ ಮನೆಗಳಲ್ಲಿ ಇವನು ಸ್ಮಾರ್ತ, ಇವನು ವೈಷ್ಣವ ಎಂಬ ಭೇದವೇನೂ ಇರಲಿಲ್ಲ. ಎಲ್ಲರಲ್ಲೂ ಶ್ರೀಮಠದಲ್ಲಿ ನಡೆಯುವ ಪೂಜೆಗಾಗಿ ಮಠಕ್ಕೆ ಹೋಗುತ್ತಿದ್ದರು. ಪೂಜೆಯಾದ ಮೇಲೆ ತೀರ್ಥ ಪ್ರಸಾದಗಳನ್ನು ಸ್ವೀಕರಿಸಿ ತಮ್ಮ ತಮ್ಮ ಮನೆಗಳಿಗೆ ಹಿಂದಿರುಗುತ್ತಿದ್ದರು. ದೇವರಲೀಲೆ ವೆಂಕಪ್ಪನವರು ಎಲ್ಲರಂತೆ ಅಲ್ಲಿಗೆ ಹೋಗಿ ಬರುತ್ತಿದ್ದರು. ಅವರಿಗೆ ಆ ದೇವರು ಈ ದೇವರೆಂಬ ಭೇದವೇನೂ ಇಲ್ಲ. ಬೇರೆ ಬೇರೆ ಹೆಸರುಗಳಿಂದ ಕರೆಯುವ ದೇವನೊಬ್ಬನೇ ಎಂಬುದು ಅವರ ನಂಬಿಕೆ. ಅಲ್ಲಿಗೆ ಆಗಮಿಸಿದ್ದ ಮಾಧ್ವ ಸ್ವಾಮಿಗಳಲ್ಲಿ ಆತನಿಗೆ ಪೂಜ್ಯ ಭಾವನೆ. ಶ್ರೀಗಳಿಗೂ ಆತನ ಬ್ರಹ್ಮ ತೇಜಸ್ಸು, ಸಾತ್ವಿಕತೆ, ವಿನಯ, ನಮ್ರವಾದ ನಡೆನುಡಿ ಇವುಗಳನ್ನು ಕಂಡು ತುಂಬಾ ಮೆಚ್ಚುಗೆ. ಒಂದು ದಿನ ರಾತ್ರಿ ವೆಂಕಪ್ಪನವರಿಗೆ ಒಂದು ಸ್ವಪ್ನವಾಯಿತು. ಆ ಸ್ವಪ್ನದಲ್ಲಿ ಮನೆದೇವರಾದ ವೆಂಕಟೇಶ್ವರನು ಕಾಣಿಸಿಕೊಂಡು, ಮಗು, ನಾನು ಶಂಖ ಚಕ್ರಧಾರಿ, ನನ್ನ ಪರಮ ಭಕ್ತನಾದ ನೀನು ಆ ಗುರುತುಗಳನ್ನು ಹೇಗೆ ಹೊಂದಿರಬಾರದು? ಈಗ ಬಂದಿರುವ ಮಠದ ಸ್ವಾಮಿಗಳಿಂದ ಮುದ್ರಾಧಾರಣೆ ಮಾಡಿಸಿಕೊ, ನೀನು ಪುನೀತನಾಗುವೆ ಎಂದು ಹೇಳಿದಂತಾಯಿತು. ಅದೇ ದಿನವೇ ಸ್ವಾಮಿಗಳಿಗೂ ಸ್ವಪ್ನವಾಯಿತು, ವೆಂಕಪ್ಪನವರು ಮುದ್ರಾಂಕಿತರನ್ನಾಗಿ ಮಾಡಬೇಕೆಂದು. ಸ್ವಾಮಿಯು ಸ್ವಪ್ನದಲ್ಲಿ ಮಾಡಿದ ಆ ಆಜ್ಞೆಯ ಉದ್ದೇಶವೇನೆಂಬುದು ವೆಂಕಪ್ಪನವರಿಗೆ ಅರ್ಥವಾಗಲಿಲ್ಲ. ಅವನ ಅಣತಿಯನ್ನು ಶಿರಸಾವಹಿಸುವುದು ಮಾತ್ರ ತಮ್ಮ ಕರ್ತವ್ಯ ಎಂದುಕೊಂಡರು. ಮರುದಿನ ಆತ ಸ್ವಾಮಿಗಳ ಸನ್ನಿಧಿಗೆ ಹೋದಾಗ ಶ್ರೀಗಳು ವೆಂಕಪ್ಪನವರಿಗೆ ತಮ್ಮ ಸ್ವಪ್ನದ ವಿಚಾರವನ್ನು ತಿಳಿಸಿ, ವೆಂಕಪ್ಪನವರೇ, ಮುದ್ರಾಧಾರಣೆಯನ್ನು ಸ್ವೀಕರಿಸುವ ವಿಚಾರದಲ್ಲಿ ನಿಮ್ಮ ಅಭಿಪ್ರಾಯವೇನು? ನಾವೇನು ನಿಮ್ಮನ್ನು ಬಲವಂತಪಡಿಸುವುದಿಲ್ಲ. ನಾವು ಮತಪ್ರಚಾರಕ್ಕಾಗಿ ಇಲ್ಲಿಗೆ ಬಂದಿಲ್ಲ. ನಮಗೆ ಸ್ಮಾರ್ಥ ವೈಷ್ಣವರೆಂಬ ಭೇದವಿಲ್ಲ. ಸರ್ವದೇವ ನಮಸ್ಕಾರಂ ಕೇಶವಂ ಪ್ರತಿಗಚ್ಚತಿ, ಇದೇ ನಮ್ಮ ನಿಜವಾದ ಭಾವನೆ.
ಸ್ವಾಮಿಯಿಂದ ಸ್ವಪ್ನದಲ್ಲಿ ನನಗಾದ ಆಜ್ಞೆಯನ್ನು ನಿಮಗೆ ತಿಳಿಸುವುದು ನನ್ನ ಕರ್ತವ್ಯ. ಅದನ್ನು ನಡೆಸುವುದು ಬಿಡುವುದು ನಿಮಗೆ ಸೇರಿದೆ ಎಂದು ಹೇಳಿದರು. ಆಗ ವೆಂಕಪ್ಪನವರು ತಮಗೂ ಪ್ರಭುವಿನ ಆಜ್ಞೆಯಾಗಿರುವುದಾಗಿ ತಮ್ಮ ಸ್ವಪ್ನ ವಿಚಾರವನ್ನು ಶ್ರೀಗಳಿಗೆ ತಿಳಿಸಿದರು. ಪ್ರಭುವಿನ ಆಜ್ಞೆಯನ್ನು ಪ್ರತಿಭಟಿಸಲು ನಾನೆಷ್ಟರನವನು, ಅವನ ಆಜ್ಞೆ ನಡೆದು ಹೋಗಲಿ ಎಂದು ಭಿನ್ನವಿಸಿದರು. ಒಂದು ಶುಭ ದಿನ ಶುಭ ಮುಹೂರ್ತದಲ್ಲಿ ವೆಂಕಪ್ಪನವರು ತಮ್ಮ ಸಂಸಾರ ಸಹಿತ ಮುದ್ರಾಧಾರಣೆಯ ಸಮಾರಂಭವನ್ನು ಮಾಡಿ ಮುಗಿಸಿದರು. ಆ ದಿನ ಮಠದಲ್ಲಿ ವಿಶೇಷ ಪೂಜೆ ಸಂತರ್ಪಣೆಗಳು ನಡೆದವು. ಅಂದಿನಿಂದ ದೇವರಲೀಲೆ ವೆಂಕಪ್ಪನವರು ವೈಷ್ಣವರಾಗಿ ಮೊಳಕಾಲ್ಮೂರುವಿನಲ್ಲಿಯೇ ನೆಲೆಸಿದರು. ವಂಶಕ್ಕೆ ಹಿರಿಯರಾಗಿದ್ದ ಅವರು ದೇವರ ರಂಗಮ್ಮ ಪ್ರತಿಷ್ಠಾಪಿಸಿದ ವೆಂಕಟರಮಣ ಸ್ವಾಮಿಯ ಕೈಂಕರ್ಯಕ್ಕೆ ಅಧಿಕಾರಿಗಳಾದರು. ಇಂದಿಗೂ ಆ ವಂಶದವರು ಯಥಾಶಕ್ತಿಯಾಗಿ ಸ್ವಾಮಿಯ ಸೇವೆ ಮಾಡುತ್ತಾ ಸಾತ್ವಿಕ ಸಂಪನ್ನರೆನಿಸಿ ಗೌರವದಿಂದ ಬಾಳುತ್ತಿದ್ದಾರೆ. ಮಹಾನುಭಾವರಾದ ದೊಡ್ಡ ವೆಂಕಪ್ಪನವರ ಕಾಸಾ ತಮ್ಮ ಪುಟ್ಟ ಲಕ್ಷ್ಮಪ್ಪ ನಮ್ಮ ಕಾಸಾ ತಾತ. ಆತ ಅಣ್ಣನಷ್ಟು ಪ್ರಸಿದ್ಧನಲ್ಲದಿದ್ದರೂ ಅಷ್ಟೇ ಸಾತ್ವಿಕರಾಗಿ, ಸಜ್ಜನರಾಗಿ, ಭಗವದ್ಭಕ್ತರಾಗಿ, ಆ ತಾಯಿಗೆ ತಕ್ಕ ಮಗನಾಗಿ, ಆ ಅಣ್ಣನಿಗೆ ತಕ್ಕ ತಮ್ಮನಾಗಿ ಬಾಳಿದವರು. ಹಿರಿಯರ ಆಸ್ತಿಯನ್ನೆಲ್ಲ ಹಿರಿಯ ಮಗನ ಪಾಲಿಗೆ ಬಿಟ್ಟು ಅವರ ಜೀವನ ನಿರ್ವಹಣಕ್ಕಾಗಿ ಸರ್ಕಾರಿ ನೌಕರಿಯನ್ನು ಆಶ್ರಯಿಸಿದರು. ಆದರೆ ನಿತ್ಯ ಕರ್ಮಾನುಷ್ಠಾನಗಳಲ್ಲಿ ಕಿಂಚಿತ್ತೂ ಲೋಪ ಬರದಂತೆ ಅವರು ನಡೆದುಕೊಂಡರು. ಸ್ಮಾರ್ತರಾಗಿ ತ್ರಿಪುಂಡ್ರ ಭಸ್ಮ ಧಾರಣೆ ಮಾಡುತ್ತಿದ್ದ ಅಣ್ಣ ಮತಾಂತರಗೊಂಡು ಮುದ್ರಾಧಾರಣೆ ಮಾಡಿಕೊಂಡರೆಂದು ಆತನು ಕೊಂಚವೂ ಮನಸ್ಸಿಗೆ ಬೇಸರ ಮಾಡಿಕೊಳ್ಳಲಿಲ್ಲ. ಹಿಂದಿನಂತೆಯೇ ಅವರಲ್ಲಿ ಪೂಜ್ಯ ಭಾವ, ಸೋದರ ಪ್ರೇಮಗಳನ್ನು ಇಟ್ಟುಕೊಂಡಿದ್ದರು. ಆ ಅಣ್ಣನಿಗೆ ಎಲ್ಲೆಡೆಯಲ್ಲಿಯೂ ದೊರೆಯುತ್ತಲಿದ್ದ ಗೌರವಾಧಾರಗಳನ್ನು ನೋಡಿ ಆತನಿಗೆ ಅಪಾರವಾದ ಹೆಮ್ಮೆ, ಅಸದೃಶವಾದ ಆನಂದ. ಮಹಾಮಹಿಮಳಾದ ತಾಯಿಗೆ ಮಗನಾಗಿ, ದೇವತಾ ಪುರುಷನಾದ ಅಣ್ಣನಿಗೆ ತಮ್ಮನಾಗಿ ಹುಟ್ಟುವುದು ತನ್ನ ಪೂರ್ವಜನ್ಮದ ಸುಕೃತವೆಂದು ಆತನ ಭಾವನೆ. ವೆಂಕಪ್ಪನವರು ಈ ಭಾವನೆಯನ್ನು ತಮ್ಮ ನಡತೆ ನಡವಳಿಕೆಗಳಿಂದ ಸಾರ್ಥಕಗೊಳಿಸಿದ್ದರು. ಇಬ್ಬರು ತಮ್ಮಂದಿರ ಮೇಲೂ ಅವರಿಗೆ ಪರಮ ವಾತ್ಸಲ್ಯ. ತಾಯಿ ಮಕ್ಕಳನ್ನು ಕಾಣುವಂತೆ ಅವರನ್ನು ಪ್ರೇಮಾಧಾರಗಳಿಂದ ಕಾಣುತ್ತಿದ್ದರು. ಹರಿಕೃಪೆಯಿಂದ ಸೋದರರಿಬ್ಬರು ಸುಖ ಸಂತೋಷದಲ್ಲಿ ನಲಿಯುತ್ತಿರಲೆಂಬುದು ಅವರ ಹಾರೈಕೆ. ಮೂವರು ಒಟ್ಟಿಗೆ ಒಮ್ಮೆ ಕಲೆತಾಗ ವೆಂಕಟರಮಣದಾಸರು ತಮ್ಮಂದಿರೊಡನೆ ಲಕ್ಷ್ಮಯ್ಯ, ದೇವಣ್ಣ, ನಾವು ಏಕ ಕುಟುಂಬಗಳು. ನಮ್ಮ ಜೋಡಿ ಗ್ರಾಮ ನಮ್ಮ ಮೂವರಿಗೂ ಸೇರಿದ್ದು. ನೀವಿಬ್ಬರು ಮಕ್ಕಳೊಂದಿಗರು. ಅದರಿಂದ ಬರುವ ಆದಾಯದಲ್ಲಿ ನೀವಿಬ್ಬರು ನಿಮ್ಮ ನಿಮಗೆ ಸಲ್ಲುವ ಭಾಗಗಳನ್ನು ತೆಗೆದುಕೊಂಡು ಸುಖವಾಗಿರಿ. ನಮ್ಮ ತಲೆಗಳಾದ ಮೇಲೆ ಎಂತಹ ಕಾಲ ಬರುತ್ತದೆಯೋ ಕಂಡವರಾರು? ವ್ಯವಹಾರ ಮತ್ತು ಧರ್ಮಗಳಿಗೆ ತಕ್ಕಂತೆ ಧರ್ಮಮಯಿಯಾದ ನಮ್ಮ ತಾಯಿಯ ಮಕ್ಕಳಂತೆ ನಾವು ನಡೆದುಕೊಳ್ಳೋಣ. ಧರ್ಮೋ ರಕ್ಷತಿ ರಕ್ಷಿತಃ ಎಂದು ಹಿರಿಯರು ಹೇಳುತ್ತಾರೆ. ಆ ಧರ್ಮಕ್ಕೆ ಲೋಪ ಬರದಂತೆ ನಿಮ್ಮ ಭಾಗವನ್ನು ನಿಮಗೆ ಕೊಟ್ಟ ಹೊರತು ನನ್ನ ಮನಸ್ಸಿಗೆ ನೆಮ್ಮದಿ ಇರದು ಎಂದು ಹೇಳಿದರು. ಅಣ್ಣನ ಉದಾರ ಹೃದಯವನ್ನು ಕಂಡು ತಮ್ಮಂದಿರ ಕಣ್ಣಲ್ಲಿ ನೀರು ತುಂಬಿತು. ಪುಟ್ಟ ಲಕ್ಷ್ಮಪ್ಪ ಅಣ್ಣನನ್ನು ಕುರಿತು, ವೆಂಕಣ್ಣ, ನೀನು ಹಿರಿಯ, ನಿನಗಾಗಿ ನಿನ್ನ ತಪಸ್ಸಿನ ಫಲವಾಗಿ ಈ ಜೋಡಿ ಗ್ರಾಮವು ಬಂದಿದೆ. ಅದರಲ್ಲಿನ ಭಾಗವನ್ನು ನೀನು ಕೊಟ್ಟರೂ ನಾವು ತೆಗೆದುಕೊಳ್ಳುವುದು ಧರ್ಮದೃಷ್ಟಿಯಿಂದ ಅನ್ಯಾಯವೆನಿಸುತ್ತದೆ. ವ್ಯವಹಾರ ದೃಷ್ಟಿಯಿಂದ ನೋಡಿದಾಗಲೂ ಆ ಜೋಡಿಯ ವರಮಾನ ಒಂದು ಕುಟುಂಬಕ್ಕೆ ಮಾತ್ರ ಕೊರತೆಯಿಲ್ಲದೆ ಜೀವನ ಮಾಡಲು ಸಾಕಷ್ಟಿದೆಯೇ ಹೊರತು ಹೆಚ್ಚೇನೂ ಇಲ್ಲ. ಇದರ ಮೇಲೆ ಈಗ ನಿನ್ನ ತಮ್ಮಂದಿರಿಬ್ಬರಿಗೂ ಬಂದಿರುವ ಕಷ್ಟವಾದರೂ ಏನು? ಸ್ವಾಮಿಯ ಕೃಪೆಯಿಂದ, ಅಮ್ಮನ ಮತ್ತು ನಿನ್ನ ಆಶೀರ್ವಾದದಿಂದ ನಮ್ಮ ಸಂಸಾರ ಯಾತ್ರೆ ಸುಖವಾಗಿ ಸಾಗಿ ಹೋಗುತ್ತಿದೆ. ಭಗವಂತ ಕಡೆಯವರೆಗೂ ಹೀಗೆಯೇ ನಡೆಸುವೆನೆಂದು ನಮಗೆ ಪೂರ್ಣ ನಂಬಿಕೆ ಇದೆ. ಒಂದು ವೇಳೆ ನಮಗೇನಾದರೂ ಕೊರತೆಯಾಗುವುದಾದರೆ ತಾಯಿಯ ಪ್ರತಿನಿಧಿಯಾಗಿ ನೀನು ಇದ್ದೇ ಇರುವೆಯಲ್ಲವೇ? ನಾವು ನಿನ್ನ ಬಳಿಗೆ ಓಡಿ ಬರುತ್ತೇವೆ. ನೀನಲ್ಲದೆ ನಮಗೆ ಇನ್ನಾವ ಆಶ್ರಯ ಸ್ಥಾನವಿದೆ? ನಾವು ಹೇಗಿದ್ದರೂ ಎಲ್ಲಿದ್ದರೂ ನಮ್ಮನ್ನು ಕಾಪಾಡುವ ಭಾರ ನಿನ್ನದೇ ಅಲ್ಲವೇ? ಸದ್ಯಕ್ಕೆ ನಮಗೆ ಬೇಕಾಗಿರುವುದು ನಿನ್ನ ಅಂತಃಕರಣ, ವಿಶ್ವಾಸ, ಅವೆರಡಕ್ಕೂ ಹೆಚ್ಚಾಗಿ ಆಶೀರ್ವಾದ. ಇವೇ ನಮ್ಮ ರಕ್ಷಾ ಕವಚ. ನಾವು ಮೂವರು ಪವಿತ್ರಾತ್ಮಳೊಬ್ಬಳ ಹೊಟ್ಟೆಯಲ್ಲಿ ಹುಟ್ಟಿ ಒಂದಾಗಿದ್ದೇವೆ. ಹಿಂದು ಮುಂದು ಎಂದೆಂದಿಗೂ ನಮ್ಮ ಜೀವನ ಪರ್ಯಂತ ಒಂದಾಗಿಯೇ ಇರೋಣ. ಅದನ್ನು ಬಿಟ್ಟು ನಾವು ಪರಸ್ಪರ ಬೇರೆ ಬೇರೆ ಎಂದುಕೊಂಡು ಆಸ್ತಿಯನ್ನು ಹರಿಹಂಚು ಮಾಡಿದರೆ ನಮ್ಮ ಕುಟುಂಬ ದೇವತೆಯಾದ ಅಮ್ಮನಿಗೆ ಸಮ್ಮತವಾದಿತೆ? ಲೋಕವಾದರೂ ನಮ್ಮನ್ನು ಏನಂದಿತು? ಮಹಾತಾಯಿ ದೇವರ ರಂಗಮ್ಮನ ಮಕ್ಕಳು ಇಷ್ಟು ಕೀಳು ಮಟ್ಟಕ್ಕಿಳಿದರೆ ಎಂದು ನಿಂದಿಸುವುದಿಲ್ಲವೇ? ನಮ್ಮ ಕುಟುಂಬ ಗೌರವಕ್ಕೆ ಊನವಾಗುವುದಿಲ್ಲವೇ? ಆದ್ದರಿಂದ ದಯವಿಟ್ಟು ಆಸ್ತಿ ವಿಭಾಗದ ಮಾತನ್ನು ಎತ್ತಬೇಡ. ನಾವು ಜೀವಂತವಾಗಿರುವವರೆಗೆ ನಾವು ಮೂವರು ಒಂದೇ. ನಮ್ಮ ತರುವಾಯ ನಮ್ಮ ಮುಂದಿನ ತಲೆಮಾರಿನವರು ಏನನ್ನಾದರೂ ಮಾಡಿಕೊಳ್ಳಲಿ. ಏನೋ ದೇವಣ್ಣ, ನಿನ್ನ ಅಭಿಪ್ರಾಯವೇನು ಎಂದು ಕೇಳಿದ.
ದೇವಣ್ಣನು ರಂಗಮ್ಮನ ಮಗನೇ ಅಲ್ಲವೇ? ವೆಂಕಪ್ಪನ ತಮ್ಮನಲ್ಲವೇ? ಆನೆಯ ಹೊಟ್ಟೆಯಲ್ಲಿ ಸೂಲಂಗಿ ಹುಟ್ಟುತ್ತದೆಯೇ? ಧರ್ಮಿಷ್ಠನಾದ ಆತ, ಲಕ್ಷ್ಮಣಪ್ಪ, ನನ್ನ ಮನಸ್ಸಿನಲ್ಲಿದ್ದುದನ್ನೇ ನೀನು ಹೇಳಿದೆ. ನಮಗೆ ಯಾವ ಜೋಡಿ ಜಹಗೀರುಗಳು ಬೇಡ. ವೆಂಕಣ್ಣನಂತಹ ಧರ್ಮನಿಧಿಯೇ ನಮಗಿರುವಾಗ ಗೇಣಗಲ ನೆಲಕ್ಕೆ ಆಸೆ ಪಡುವುದು ಮನುಷ್ಯತ್ವದ ಲಕ್ಷಣವೇ? ನೀನು ಹೇಳಿದಂತೆ ಹಿರಿಯಣ್ಣನ ಶುಭಾಶೀರ್ವಾದವೊಂದಿದ್ದರೆ ಸಾಕು, ಸಕಲ ಸೌಭಾಗ್ಯಗಳು ಇದ್ದಂತೆಯೇ. ನಿನ್ನ ಮಾತೆ ನನ್ನ ಮಾತು ಎಂದು ಉತ್ತರವಿತ್ತ. ತಮ್ಮಂದಿರ ಪ್ರೇಮ, ಆದ ಭಕ್ತಿ, ಹೃದಯ ವೈಶಾಲ್ಯಗಳನ್ನು ಕಂಡು ವೆಂಕಟರಮಣ ದಾಸರ ಮೃದು ಹೃದಯ ಕರಗಿ ನೀರಾಯಿತು. ಕಣ್ಣಿಂದ ಆನಂದ ಬಾಷ್ಪ ಹರಿಯಿತು. ಆ ಇಬ್ಬರ ತಲೆಯ ಮೇಲೂ ಕೈಯನ್ನಿಟ್ಟು, ಅಪ್ಪ, ನಿಮ್ಮಿಬ್ಬರ ಮೇಲೆ ಶ್ರೀ ವೆಂಕಟೇಶ್ವರನ ಅನುಗ್ರಹವಿದೆ, ಮಾತೃದೇವತೆಯ ಆಶೀರ್ವಾದವಿದೆ, ನೀವು ಸುಖವಾಗಿರಿ. ಹೇಳಿ, ಮಧ್ಯಾಹ್ನವಾಗಿದೆ, ಸ್ವಾಮಿಯ ಪ್ರಸಾದವನ್ನು ಎಲ್ಲರೂ ಸ್ವೀಕರಿಸೋಣ ಎಂದು ಹೇಳಿ ಮೇಲೆದ್ದರು. ಮೂವರು ಮಡಿಯುಟ್ಟು ಮಾಧ್ಯಾಯಿಕವನ್ನು ಮಾಡಿ ಮುಗಿಸಿದರು. ವೆಂಕಟರಮಣ ದಾಸರು ಸ್ವಾಮಿಗೆ ನೈವೇದ್ಯವನ್ನು ಅರ್ಪಿಸಿದರು. ಅಂಗರಾಕ್ಷತೆಗಳಿಂದ ಶೋಭಿಸುತ್ತಿದ್ದ ಆತ ಗಂಧಾಕ್ಷತೆಗಳಿಂದ ಶೋಭಿಸುವ ತಮ್ಮಂದಿರ ನಡುವೆ ಏಕಪಂಕ್ತಿಯಲ್ಲಿ ಕುಳಿತು ಆನಂದದಿಂದ ಭೋಜನ ಮಾಡಿದರು. ಹರಿಹರರು ಒಂದೆಡೆ ಸೇರಿದಂತಿತ್ತು ಆ ನೋಟ. ಸುಬ್ಬು, ಆ ಪುಟ್ಟ ಲಕ್ಷ್ಮಪ್ಪನವರು ನಮ್ಮ ತಾತ, ನನ್ನ ತಂದೆ ಸುಬ್ಬಣ್ಣ, ಅವರ ಧರ್ಮಪತ್ನಿ ವೆಂಕಮ್ಮ ನನ್ನ ತಾಯಿ. ಅವರಿಬ್ಬರು ಸಂಪ್ರದಾಯ ಸಂಪನ್ನರು. ನನ್ನ ತಂದೆ ಸುಬ್ಬಣ್ಣ ತುಂಬ ಅನುಷ್ಠಾನಪರರು, ಶ್ರೀರಾಮಚಂದ್ರನ ಪರಮಭಕ್ತರು. ಜೀವ ಪರ್ಯಂತ ಶ್ರೀರಾಮನ ಸೇವೆಯನ್ನು ಹಲವು ಮುಖಗಳಿಂದ ಮಾಡಿ ಧನ್ಯರಾದರು. ಅವರು ವ್ಯವಹಾರದಲ್ಲಿಯೂ ದಕ್ಷರಾಗಿದ್ದರು. ತಾಲೂಕು ಕಚೇರಿಯಲ್ಲಿ ಸಾಮಾನ್ಯ ಕಾರಕೂನರಾಗಿ ಸೇರಿ ತಮ್ಮ ಕಾರ್ಯನಿಷ್ಠೆ, ಸತ್ಯಸಂಧತೆ, ಮೇಧಾಶಕ್ತಿಗೆ ಪಾತ್ರರಾದರು. ಕ್ರಮಕ್ರಮವಾಗಿ ಮೇಲೆ ಏರುತ್ತಾ ಹೋಗಿ ತುಂಬ ಜವಾಬ್ದಾರಿ ಸ್ಥಾನವಾದ ಶಿರಸ್ತಾದಾರರಾಗಿಯೂ ನೇಮಕವಾದರು. ಸ್ವಲ್ಪ ಇಂಗ್ಲಿಷ್ ಬಂದಿದ್ದರೆ ಅಮಲ್ದಾರರೂ ಆಗುತ್ತಿದ್ದರು. ಅದು ಬಾರದ್ದರಿಂದ ಶಿರಸ್ತೇದಾರಿಕೆಯಲ್ಲೇ ಕಡೆಯವರೆಗೂ ಉಳಿಯಬೇಕಾಯಿತು. ಅದೇನು ಸಾಮಾನ್ಯವಾದುದಲ್ಲ. ಅಮಲ್ದಾರಿಕೆಯ ಅಧಿಕಾರದಿಂದ ಕೆಳಗಿನ ಮೆಟ್ಟಲು. ಸರ್ಕಾರಿ ಖಜಾನೆಯ ಆಡಳಿತವೆಲ್ಲ ಅವರ ಕೈಯಲ್ಲಿಯೇ. ತಾಲೂಕು ಕಚೇರಿಯ ಗುಮಾಸ್ತರು, ಹೋಬಳಿಯ ಶೇಖದಾರರು ಅವರಿಂದಲೇ ಅಪ್ಪಣೆಯನ್ನು ಪಡೆಯಬೇಕು.
ಅವರು ಮನಸ್ಸು ಮಾಡಿದರೆ ಬೇಕಾದಷ್ಟು ಫಲವತ್ತಾದ ಜಮೀನುಗಳನ್ನು ಮಾಡಿಕೊಳ್ಳಬಹುದಿತ್ತು, ಸೊಗಸಾದ ಮನೆಯನ್ನು ಕಟ್ಟಿಸಬಹುದಿತ್ತು, ಹತ್ತಾರು ಸಾವಿರ ನಗದು ಹಣವನ್ನು ಕೂಡಿ ಹಾಕಬಹುದಿತ್ತು. ಕಷ್ಟವಿಲ್ಲದೆ ನಿಷ್ಠೂರವಿಲ್ಲದೆ ಬೇಕಾದಷ್ಟು ಬೆಳ್ಳಿ ಬಂಗಾರಗಳನ್ನು ಆಟವಾಡಿದಂತೆ ಸಂಗ್ರಹಿಸಿಡಬಹುದಿತ್ತು. ಆದರೆ ಅವರಿಗೆ ಅಂತಹ ಯೋಚನೆಯೇ ಎಂದೂ ಇರಲಿಲ್ಲ. ಸರ್ಕಾರದಿಂದ ಬರುವ ಸಂಬಳ ಕಷ್ಟದಿಂದ ಮಾಡಿದ ಜೀತದ ಫಲ, ಅದು ನ್ಯಾಯವಾದುದು, ಧರ್ಮವಾದುದು. ಬೇರೆ ರೀತಿಯಿಂದ ಬಂದ ಗಳಿಕೆಯೆಲ್ಲ ಅಕ್ರಮವಾದದ್ದು, ಅನ್ಯಾಯವಾದದ್ದು, ಅಧರ್ಮವಾದದ್ದು. ಅಂತಹ ಸಂಪಾದನೆ ಮನುಷ್ಯನನ್ನು ನೀತಿರಹಿತನನ್ನಾಗಿ, ಸತ್ವಹೀನನನ್ನಾಗಿ ಮಾಡಿ ಅಧೋಗತಿಗೆ ಇಳಿಸುತ್ತದೆ. ಅವನು ಅಪವಿತ್ರನಾಗುತ್ತಾನೆ. ಅವನಿಗೆ ದೈವಕೃಪೆ ದೂರವಾಗುತ್ತದೆ, ಪಾಪ ಸಂಗ್ರಹಣೆಯಾಗುತ್ತದೆ, ಮನುಷ್ಯ ಜೀವನವೇ ಹಾಳಾಗಿ ಹೋಗುತ್ತದೆ. ಅಂಥವನು ಒಂದು ಪಶು, ಒಂದು ಪಿಶಾಚಿ. ಹಣ ಗಳಿಸುವ ಹೊರಟವನಿಗೆ ಧರ್ಮಭೀತಿ ಇಲ್ಲ, ಗುರು ಹಿರಿಯರೆಂಬ ಗೌರವವಿಲ್ಲ, ಸ್ನೇಹಿತರೆಂಬ ವಿಶ್ವಾಸವಿಲ್ಲ, ಬಡಬಗ್ಗರೆಂಬ ಕರುಣೆ ಇಲ್ಲ, ಕಡೆಗೆ ಆತ್ಮಾಭಿಮಾನ ಕೂಡ ಇಲ್ಲ. ನರಕದ ಹೆದ್ದಾರಿಯಲ್ಲಿ ನಾಗಾಲೋಟ ಓಡಲು ಅವನು ಹಿಂಜರಿಯುವುದಿಲ್ಲ. ಆದರೆ ಧರ್ಮಿಷ್ಠನಾದವ ನಿರ್ಮಲ ಮನಸ್ಸು ಇಂತಹ ಏಯ ಕಾರ್ಯವನ್ನು ಹೇಗೆ ತಾನೇ ಮಾಡಿತು? ತನ್ನ ತಂದೆ ಧರ್ಮಜೀವಿ. ಆತ ತನ್ನ ಬಾಳಲ್ಲಿ ಎಂದೂ ಅನ್ಯಾಯಕ್ಕೆ ಇಳಿಯಲಿಲ್ಲ. ಅಕ್ರಮವಾಗಿ ಯಾರಿಂದಲೂ ಒಂದು ಕಾಸನ್ನಾದರೂ ಮುಟ್ಟಲಿಲ್ಲ. ಆತ ಗೃಹ ಕೃತ್ಯಕ್ಕೆ ವೆಚ್ಚ ಮಾಡಿ ಉಳಿದ ಹಣವನ್ನು ಪ್ರತಿ ವರ್ಷದ ಕಡೆಯಲ್ಲಿಯೂ ಶ್ರೀರಾಮ ಪಟ್ಟಾಭಿಷೇಕವನ್ನು ಮಾಡಿ ಖರ್ಚು ಮಾಡುತ್ತಿದ್ದ. ಯಥಾಶಕ್ತಿಯಾಗಿ ಅವರು ದಾನ ಧರ್ಮಗಳನ್ನು ನಡೆಸುತ್ತಿದ್ದರು. ಬಡತನವು ನಮ್ಮ ಮನೆತನಕ್ಕೆ ಮೀಸಲಾಗಿ ಬಂದಿದೆಯೇನೋ? ಎಷ್ಟೇ ಸಂಪಾದಿಸಿದರೂ ಅದು ಸನ್ಮಾರ್ಗದಲ್ಲಿ ವೆಚ್ಚವಾಗಿ ನಾಳೆಗೆ ಗತಿಯೇನು ಎಂಬ ಭಯ ತಪ್ಪಿದುದೇ ಅಲ್ಲ. ಇದು ನಮ್ಮ ಉದ್ಧಾರಕ್ಕಾಗಿಯೇ ಶ್ರೀರಾಮಚಂದ್ರನು ಅನುಗ್ರಹಿಸಿರುವ ಒಂದು ವರವೆಂದು ತೋರುತ್ತದೆ. ಅನ್ನ ಬಟ್ಟೆಗಳಿಗೆ ಅಭಾವವೇನೂ ಇಲ್ಲ, ಧರ್ಮ ಕಾರ್ಯಗಳಿಗೆ ಎಂದೂ ಲೋಪವಾಗಿಲ್ಲ. ಆದರೆ ನಾಲ್ಕು ಕಾಸು ಉಳಿಯಿತು, ಅದನ್ನು ಭದ್ರಪಡಿಸೋಣ ಎಂಬ ಸನ್ನಿವೇಶವೇ ಎಂದು ಸೃಷ್ಟಿಯಾಗಿಲ್ಲ. ನಮ್ಮ ತಂದೆ ಪುಣ್ಯಾತ್ಮ, ಋಣಭಾರವಿಲ್ಲದೆ ಬಾಳಿದರು, ರೋಗ ರುಜಿನಗಳಿಲ್ಲದೆ ದೃಢಕಾಯರಾಗಿದ್ದರು. ನಿರಂತರವು ಶ್ರೀರಾಮನ ಸೇವೆಯಲ್ಲಿ ನಿರತರಾಗಿದ್ದರು. ಅನಾಯಾಸವಾಗಿ ಶ್ರೀರಾಮನ ದಿವ್ಯ ಚರಣಗಳಲ್ಲಿ ಐಕ್ಯತೆಯನ್ನು ಪಡೆದರು. ಆತನನ್ನು ಸ್ಮರಿಸಿದ ಈ ದಿನವೇ ಸುದಿನ. ಧನ್ಯವಾದಗಳು.